ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರಗಳು. ಸ್ವಾಗತ ತಮಗೆಲ್ಲ ಬಿಜಾಪುರ ಜಿಲ್ಲೆಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಾನು ಬಂದಿದ್ದೀನಿ ಬಿಜಾಪುರ ಜಿಲ್ಲೆಯಿಂದ 6 ಕಿಲೋಮೀಟರ್ ಅಂತರದಲ್ಲಿರುವಂಥ ತೊರೆ ಗ್ರಾಮದಲ್ಲಿ ಇದ್ದೀನಿ. ತೊರವೆ ಇಲ್ಲಿ ಮನೋಕಾಮನೆಗಳನ್ನು ಅತಿ ಶೀಘ್ರದಲ್ಲಿ ನೆರವೇರಿಸುವ ಕಾರಣ ತ್ವರಿತವಾಗಿ ಎಲ್ಲ ಕಾಮನೆಗಳು ನಮ್ಮ ಇಷ್ಟಾರ್ಥಗಳನ್ನು ಪೂರೈಸುವಂಥ ಸ್ಥಳವೇ ತ್ವರಿತಾಲಯ ಎಂದು ಕರೀಲಿಕ್ಕೆ ಹೆಸರು ಬಂತು. ಮುಂದೆ ಅದು ತೊರವೆ ತ್ವರಿತಾಲಯ ಹೋಗಿ ತೊರವೆ ತೊರವಿ ಆಗಿ ಇವತ್ತು 9 ಲಕ್ಷ ಜನಸಂಖ್ಯೆ ಹೊಂದಿದಂಥ ಇವತ್ತಿನ ತೊರವೆ ಪುರಾತನ ಇತಿಹಾಸವನ್ನು ಮೆಲುಕು ಹಾಕಲಿಕ್ಕೆ ನಾನು ಇವತ್ತು ತೊರವೆಯ ನರಸಿಂಹ ದೇವಸ್ಥಾನ, ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ ಬಂದಿದ್ದೀನಿ. ಗುಪ್ತ ಗಂಗೆಯಾಗಿ ಹರಿಯುವಂಥ ಈ ಸ್ಥಳದಲ್ಲಿ ಯಾರಿಗೂ ಕೆಲವರಿಗೂ ಮಾತ್ರ ಗೊತ್ತಿರುವಂಥ ಈ ವಿಷಯ ಇಡೀ ಕರ್ನಾಟಕಕ್ಕೆ ತಿಳಿಸ್ಲಿಕ್ಕೆ ನಾನು ಬಂದಿದ್ದೀನಿ. ಎಲ್ಲರಿಗೂ ಸಹಜವಾಗಿ ಗೊತ್ತಿರುವುದು ವಾಲ್ಮೀಕಿ ರಾಮಾಯಣ ಅಷ್ಟೇ ಗೊತ್ತು. ಆದರೆ ತೊರವೆ ರಾಮಾಯಣ ಕುಮಾರ ವಾಲ್ಮೀಕಿ ಎಂದೇ ಪ್ರಖ್ಯಾತಿಯನ್ನು ಗಳಿಸಿದಂಥ, ಬಿರುದು ಪಡೆದಂಥ ನರಹರಿ ಬ್ರಾಹ್ಮಣ ಕವಿ ಇಲ್ಲಿ ರಚಿಸಿದಂಥ ಓಲೆಗರಿ ಗ್ರಂಥ ನಮಗೆ ಕೂಡ ದಾಖಲೆ ಸಮೇತ ಇಲ್ಲಿ ಸಿಗುತ್ತೆ. ಪುರಂದರದಾಸರು ಕೂಡ ಇಲ್ಲಿ ತೊರವೆ ನರಸಿಂಹ ದೇವರನ್ನ ಕೊಂಡಾಡಿದಂಥ ನಾವು ನೋಡ್ತೀವಿ. ಹೀಗಾಗಿ 10ನೇ ಶತಮಾನದ ಚಾಲುಕ್ಯ ರಾಜರ ಕೊಡುಗೆಯನ್ನು ಕೊಟ್ಟಿದಂಥ ಈ ಸ್ಥಳಕ್ಕೆ 10ನೇ ಶತಮಾನದ ಚಾಲುಕ್ಯ ರಾಜವಂಶರು ನಿರ್ಮಿಸಿದರು ಅನ್ನಲಿಕ್ಕೆ ಬಹಳಷ್ಟು ಇತಿಹಾಸಗಳು ನಮ್ಗೆ ಗೊತ್ತೇ. ತೊರವೆಯಪುರ ನಿವಾಸ ನರಸಿಂಹನಿ ಹೊರೆಯೇ ಭಕ್ತರ ಭಯ ಗಜಸಿಂಹ ಅರಿವರಾರಯ್ಯ ನಿನ್ನ ಮಹಿಮೆಯನ್ನಂತೇಳಿ ಹಲವಾರು ಪದ್ಯಗಳಲ್ಲಿ ನಾವು ಎಲ್ಲ ನೋಡಲಿಕ್ಕೆ ಸಿಗತ್ತೆ. ಹಾಗಾಗಿ ಪೌರಾಣಿಕ ಪ್ರಕಾರ ದುರ್ವಾಸ ಮುನಿಗಳು ಈ ನರಸಿಂಹ ದೇವರನ್ನ ಪೂಜಿಸಿರೆಂದು ಹೇಳಲ್ಪಡ್ತಾರೆ. ಪುರಂದರದಾಸರು ಈ ಮಹಿಮೆಯನ್ನು ತಮ್ಮ ಹಾಡಿನಲ್ಲಿ ಮುಖಾಂತರ ಹಾಡಿದ್ದಾರೆ. ಹೀಗಾಗಿ ಮುದ್ದು ಬಾರೋ ರಂಗ ಒತ್ತುತ್ತಾರೋ ಅಂಥೇಳಿ ಕೇಳಿದ್ದೀವಿ.
ಕ್ರಿಸ್ತಶಕ 1500ನೇ ಇಸ್ವಿಯಲ್ಲಿ ಬ್ರಾಹ್ಮಣ ಕವಿ ನರಹರಿ ರಾಮಾಯಣ ರಚಿಸಿದ ದಾಖಲೆ ನಿಮಗೆ ಇಲ್ಲಿ ನೋಡ್ಲಿಕ್ಕೆ ಸಿಗತ್ತೆ. ಹಲವಾರು ವಿಡಿಯೋನ ಇಲ್ಲಿ ಮಾಡಲಿಕ್ಕೆ ನಿಷೇಧ ಇರೋ ಕಾರಣ ಕೇವಲ ನಿಮಗೆ ಫೋಟೋ ಮುಖಾಂತರ ತೋರಿಸಿದ್ದೀನಿ. ಹೀಗಾಗಿ ನೀವು ಕೂಡ ಇಲ್ಲಿ ಬಂದು ಇಲ್ಲಿ ದರ್ಶನ ಪಡೆಯಬೇಕು. ಜಾಗೃತ ದೇವಸ್ಥಾನಗಳಾದ ಆಂಧ್ರದ ಅಹೋಬಿಲಂ, ಪ್ರಹ್ಲಾದ ವರದ ನರಸಿಂಹ, ಯೋಗಾನಂದ ನರಸಿಂಹ, ಗುಹ ನರಸಿಂಹ, ಉಗ್ರ ನರಸಿಂಹ, ವೀರ ನರಸಿಂಹ, ಲಕ್ಷ್ಮೀ ನರಸಿಂಹ, ಸರ್ವತೋಮುಖ, ಭೀಷಣ ನರಸಿಂಹ, ಭದ್ರ ನರಸಿಂಹ, ಹೀಗೆ ಹಲವಾರು ನರಸಿಂಹ ಕ್ಷೇತ್ರಗಳನ್ನು ನಾವು ನೋಡ್ಲಿಕ್ಕೆ ಸಿಗತ್ತೆ. ಹಾಗೆ ಬಿಜಾಪುರದ ಬಸ್ ನಿಲ್ದಾಣ ಎದುರುಗಡೆ ಇರುವಂಥ ಗಗನ್ ಮಹಲ್ದ ಹತ್ತಿರ ಇರುವಂಥ ಅಲ್ಲಿ ಕೂಡ ನೀವು ನರಸಿಂಹ ದೇವಸ್ಥಾನ ನೋಡಬಹುದು. ಹಾಗೆ ಈ ತೊರವಿಯ ಗುಪ್ತಗಂಗೆಯ ಪುರಾತನ ದೇವಸ್ಥಾನವನ್ನು ನೋಡಬಹುದು. ಸ್ವಲ್ಪ ದೂರ ಹೋದರೆ ಅಲ್ಲಿ ಕೂಡ ಒಂದು ಲಕ್ಷ್ಮಿ ನೆಲೆಸಿದಂಥ ಕ್ಷೇತ್ರ ಲಕ್ಷ್ಮೀ ನರಸಿಂಹ ಇದೆ. ಹೀಗಾಗಿ ಕೊಲ್ಲಾಪುರದಿಂದ ಬಂದು ನಿಲ್ಲಿಸಿದಂಥ ಲಕ್ಷ್ಮೀ ನರಸಿಂಹ ಮೂರು ದೇವಸ್ಥಾನಗಳನ್ನು ನಿಮಗೆ ನೋಡ್ಲಿಕ್ಕೆ ಸಿಗತ್ತೆ. ಮತ್ತೊಂದು ವಿಷಯದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.